ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು, ಸುಳ್ಳೇ ಸುಳ್ಳು ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನಮಸ್ಕಾರ ವೀಕ್ಷಕರೇ, ಕಾಲೇಜಿನ ಸುಳ್ಳು ಜಾಹೀರಾತು ಕರವೇ ಕೃಷ್ಣಾ ತಿಬೇಲಿ ಗರಂ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಕೃಷ್ಣೇಗೌಡರ ಬಣದ್ದು ತಂಡದ ಜಿಲ್ಲಾಧ್ಯಕ್ಷರು ಹಾಗೆ ಅವರ ಸದಸ್ಯರೆಲ್ಲ D D P U college ಮುಂದೆ ಒಂದು ರೀತಿಯಿಂದ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಪ್ರತಿಷ್ಠಿತ ಕಾಲೇಜ್ ಅಂತ ಹೇಳ್ಕೊಂಡು ಸುಳ್ಳು ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಹಾಗೆ ಜನರನ್ನ ಅಟ್ರಾಕ್ಟ್ ಮಾಡ್ತಾರೆ. ಸುಳ್ಳಿನ ಮೇಲೆ ಕಟ್ಟಿದ ಮನೆ ಎಷ್ಟು ದಿವಸ ನಡೀತದೆ, ಹಿಂಗ್ಯಾಕೆ ಮಾಡ್ತಾರೆ? ಇದಕ್ಕೆ ಡಿ ಡಿ ಪಿ ಯು ಅವರು ಮಣೆ ಹಾಕ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ ಅಲಿಗೇಷನ್ ಮಾಡಿದ್ದಾರೆ. ಅವ್ರು ಏನ್ ಹೇಳ್ತಾರೆ ತೋರಿಸ್ತೀವಿ.
ಹಲೋ ಕರ. ಹಾಂ ಹಾಂ, ಮ್ಯಾಗ ಬರ್ರಿ ಕರ. ಇದು ನಮ್ದು ಕಿಚನ್ ಆರ್ ಆರ್ ಹಾಂ, ಹಳೆ ದಾಟಿದ ಹಂಗೆ ಸ್ವಲ್ಪ ಮುಂದೆ ಬರ್ರಿ. ಹಾಂ ಕರ, ಹಾಂ, ಮುಂದೆ. ಜಾಹೀರಾತನ್ನು ನೀಡಿದಂತ ಕಾಲೇಜುಗಳಿಗೆ, ಸುಳ್ಳು ಜಾಹೀರಾತುಗಳು ನೀಡುವಂತ ಕಾಲೇಜುಗಳಿಗೆ, ಅದಕ್ಕೆ ಪೋಷಿಸುತ್ತಿರುವ ಅಧಿಕಾರಿಗಳಿಗೆ, ಅದಕ್ಕೆ ಪೋಷಿಸುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು ಹೋರಾಟ. ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಕನ್ನಡ ಕನ್ನಡ,
ಬನ್ನಿ ನಮ್ಮ ಸಂಗಡ,
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
ಕೃಷ್ಣ ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ ಧಿಕ್ಕಾರ, ಧಿಕ್ಕಾರ. ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ
ಧಿಕ್ಕಾರ, ಧಿಕ್ಕಾರ,
ಪದವಿ ಪೂರ್ವ ಕಾಲೇಜಿನಲ್ಲಿ ಲೋಕ ಇದರಲ್ಲಿ ನ್ಯಾಯಯುತವಾಗಿ ಮಾಡುವಂತ ಅಧಿಕಾರಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕು, ಬೇಕೇ ಬೇಕು, ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ಶಿಕ್ಷಣ ಇಲಾಖೆಯಲ್ಲಿ ಲೋಪದೋಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ನಂದೆಲ್ಲರಿ ಆರ್ ಎಸ್ ಶೆಟ್ಟಿ ಕೇಳ್ದಂಗ.
ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನದ ನ್ಯಾಯಯುತ ಹೋರಾಟ ಏನಂದ್ರೆ, ಇವತ್ತು ಧಾರವಾಡ ಇವತ್ತು ಶಿಕ್ಷಣ ನಗರಿ, ವಿದ್ಯಾಕಾಶಿ ಅಂತ ಇವತ್ತು ಹೇಳಿಕೊಡುವಂತ ನಮ್ಮ ಧಾರವಾಡದಲ್ಲಿ ಇವತ್ತು ಶಿಕ್ಷಣ ವ್ಯಾಪಾರಿಗಳತ್ತ ಸಾಗುತ್ತಿದೆ. ಯಾಕಂದ್ರೆ ಕಳೆದ ನಾವು ಒಂಬತ್ತು ತಿಂಗಳಿಂದ ಇವತ್ತು ಇವತ್ತು ಏನು ಇವತ್ತು ಸೈನ್ಸ್ ಕಾಲೇಜು ವಿದ್ಯಾ ಹಂಚಿನಮನಿ ಕಾಲೇಜ್ ಇದೆ, ಆ ಕಾಲೇಜು ಇವತ್ತು ಬಹಿರಂಗವಾಗಿ ವಿಜಯ ಕರ್ನಾಟಕ ವಿಜಯವಾಣಿ ತಮ್ಮ ಒಂದು ಕರಪತ್ರದಲ್ಲಿ ಸುಳ್ಳು ಹೇಳಿಕೆ ಏನಂದ್ರೆ, ನಮ್ಮ ಕಾಲೇಜಿನಿಂದ ಪ್ರತಿ ವರ್ಷ ನೂರ ಐವತ್ತು ಆ ಮಕ್ಕಳು ಮೆಡಿಕಲ್ ಸೀಟ್ಗೆ ರೆಫರ್ ಆಗ್ತಾರೆ ಅಂತ ಅವರು ಜಾಹೀರಾತಲ್ಲಿ ಕೊಡ್ತಾರೆ. ಅದು ಸುಳ್ಳಾಗಿದೆ. ಯಾಕಂದ್ರೆ ಇವತ್ತು ಇಡೀ ಧಾರವಾಡ ಜಿಲ್ಲೆಯಲ್ಲಿ ಎಲ್ಲ ಕಾಲೇಜುಗಳ ಒಂದು ಆ, ಪಟ್ಟಿಯನ್ನು ತಗೊಂಡ್ರೆ ಒಂದು ನೂರು ವಿದ್ಯಾರ್ಥಿಗಳು, ಆ, ಹಬ್ಬ ಬಂದ್ರೆ ನೂರ ಹತ್ತು ವಿದ್ಯಾರ್ಥಿಗಳು ಇವತ್ತು ಮೆಡಿಕಲ್ ಸೀಟ್ಗೆ ಎಲ್ಲ ಕಾಲೇಜು ಇಡೀ ಧಾರವಾಡ ಜಿಲ್ಲೆ ಎಲ್ಲ ಕಾಲೇಜು ಸೇರಿ ಒಂದು ರೆಫರ್ ಆಗ್ಬೋದು. ಆದ್ರೆ ಇವತ್ತು ವಿದ್ಯಾಕಾಶಿ ಅಲ್ಲಿ ಇವತ್ತು ಏನು ಇದು ಆ, ಶ್ರೀಮತಿ ವಿದ್ಯಾ ಹಂಚಿನಮನಿ ಕಾಲೇಜ್ನವರು ಏನಿದ್ದಾರೆ, ಇವರು ಸುಳ್ಳು ಜಾಹೀರಾತನ್ನು ನೀಡಿ ಆ ಜನರನ್ನ ಪಾಲಕರನ್ನ ಆ ಇವತ್ತು ತಪ್ಪು ದಾರಿಗೆ ಎಳೆದು ಅಲ್ಲಿ ತಮ್ಮ ಒಂದು ಏನು ಅಡ್ಮಿಷನ್ಗೋಸ್ಕರ ತಮ್ಮ ಅಡ್ಮಿಷನ್ಗೋಸ್ಕರ ಸುಳ್ಳು ಜಾಹೀರಾತನ್ನು ನೀಡಿ ಇವತ್ತು ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಈ ಮೋಸಕ್ಕೆ ಇವತ್ತು ನಮ್ಮ ಇಲ್ಲಿ ಅಧಿಕಾರಿಗಳಾದಂತ ಪದವಿ ಪೂರ್ವ ಕಾಲೇಜು ಅಧಿಕಾರಿಗಳಂತ ಏನು ಡಿ ಡಿ ಪಿ ಅವರು ಇದ್ದಾರೆ, ಇವರಿಗೆ ನಾವು ಹಲವು ಬಾರಿ ಇವತ್ತು ನಾವು ಅವ್ರಿಗೆ ಎಚ್ಚರಿಕೆಯ ಒಂದು ಆ, ಒಂದು ಒಂದು ಮನವಿ ಮಾಡಿದ್ವಿ. ಏನಂದ್ರೆ ತಾವು ಇದನ್ನ ಸರಿಯಾಗಿ ಆ, ಏನು ಇದನ್ನ ಆ, ಒಂದು ಅವ್ರು ಅಲ್ಲಿ ವಿಚಾರಣೆ ಮಾಡಿ ಇದನ್ನ ಸಾರ್ವಜನಿಕರಿಗೆ ಇವತ್ತು ನ್ಯಾಯಯುತ ಒಂದು ಒಂದು ಹೇಳಿಕೆಯನ್ನ ಒಂದು ಒಂದು ಪ್ರತಿರೂಪವನ್ನು ತಾವು ಅಲ್ಲಿ ಕೊಡ್ಬೇಕಾಗಿಲ್ಲ ಅವರನ್ನ ಕೇಳ್ಕೊಂಡ್ವಿ. ಆದ್ರೆ ಇವತ್ತಿನವರೆಗೂ ಒಂಬತ್ತು ತಿಂಗಳಿಂದ ಆ ಪೇಪರ್ ಅನ್ನ ಅಲ್ಲೇ ಇಟ್ಕೊಂಡು ಅವರ ಮೇಲೆ ಯಾವುದೋ ಒಂದು ನಿರ್ದಾಕ್ಷಿಣ್ಯ ಕ್ರಮ ಇಲ್ಲ. ಹಾಗೆ ಇವತ್ತು ಜಿಲ್ಲಾಧಿಕಾರಿಗಳು ಮುಖಾಂತರ ಹೇಳಿಸಿದ್ರು ಕೂಡ ಅವರು ಯಾವ ಒಂದು ಉದ್ದೇಶಕ್ಕೂ ಯಾವ ಒಂದು ಆ, ಒಂದು ಒತ್ತಡಕ್ಕೂ ಮನೆ ಮಣಿದು ಇವತ್ತು ಅಂತ ಕಾಲೇಜುಗಳನ್ನ ಇವತ್ತು ಏನ್ ಮಾಡ್ತಾರೆ, ಅವರು ಪೋಷಿಸುವಂತ ಕೆಲಸವನ್ನ ಇವತ್ತು ನಮ್ಮ ಧಾರವಾಡ ಜಿಲ್ಲೆಯ ಒಂದು ಡಿ ಡಿ ಪಿ ಇದ್ದಾರೆ. ಇವತ್ತು ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಆ ಏನು ಅಂದ್ರೆ ಲೋಪ ಎಸಗಿದ್ದಾರೆ. ಹಿಂಗಾಗಿ ಇಂಥ ಒಂದು ಅಧಿಕಾರಿಯಲ್ಲಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ ಅಂತೇಳಿ ನಮ್ಮ ಒಂದು ಸ್ಪಷ್ಟ ಇವತ್ತು ನಾವು ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಮನವಿ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಇಂಥವರಿಂದ ಇವತ್ತು ಹಲವು ಪಾಲಕರು ಸಾಲ ಗೀಲ ಮಾಡಿ ಅವರ ಮಕ್ಕಳನ್ನ ಇಂಥ ಒಳ್ಳೆ ಕಾಲೇಜಿನ ಮಗು ಇಲ್ಲಿ ಕಲ್ತ್ರೆ ಮೆಡಿಕಲ್ ಸೀಟಿಗೆ ಹೋಗುತ್ತೆ ಅನ್ನೋ ಒಂದು ಸುಳ್ಳು ಭರವಸೆಯಲ್ಲಿ ಇವರ ಸುಳ್ಳು ಜಾಹೀರಾತುಗಳನ್ನು ನೋಡಿ ಇವತ್ತು ಅವರೇನು ಪಾಲಕರು ಏನು ಮೋಸ ಆಗ್ತಾ ಇದ್ದಾರೆ. ಆ ಮೋಸಕ್ಕೆ ಇವತ್ತು ಈ ವರ್ಷದಿಂದ ಕಡಿವಾಣ ಹಾಕ್ಬೇಕು. ಯಾಕಂದ್ರೆ ಇವತ್ತು ಪ- ಇವ ಬರುವ ದಿನಗಳಲ್ಲಿ ಇವತ್ತು ಎಸ್ ಎಲ್ ಸಿ ಪರೀಕ್ಷೆ ಇದೆ. ಆ ಪರೀಕ್ಷೆ ಪಾಸ್ ಆದ ನಂತರ ಮಕ್ಕಳು ನಮ್ಮ ಮಕ್ಕಳು ಎಂ ಬಿ ಬಿ ಎಸ್ ಅಲ್ಲಿ ಏನಾದ್ರು ಆಗ್ತಾರೆ, ಸೈನ್ಸ್ ಅಲ್ಲಿ ಓದಿ ಮುಂದುವರಿತಾರೆ, ಏನಾದ್ರು ಆಗ್ತಾರೆ ಅಂತೇಳಿ ನಮ್ಮ ಇವತ್ತು ವಿದ್ಯಾಕಾಶಿಯ ಧಾರವಾಡದ ಸಾರ್ವಜನಿಕರು, ಇವತ್ತು ಪಾಲಕರು ಆ ಒಂದು ಜಾಹೀರಾತು, ಸುಳ್ಳು ಜಾಹೀರಾತಿಗೆ ಮೋಸವನ್ನು ನೋಡಿ ಇವತ್ತು ಇಂಥ ಹಂಚುಮನೆ ಇಂಥ ಇಂಥ ಹಲವೊಂದು ಬೇರೆ ಬೇರೆ ಕಾಲೇಜ್ ಇದೆ ಅಂತ ಸುಳ್ಳು ಜಾಹೀರಾತು ಪಡುವಂತ ಅಂತ ಕಾಲೇಜ್ಗಳಿಗೆ ಅಡ್ಮಿಷನ್ ಮಕ್ಕಳಿಗೊಂತರ ಅಲ್ಲಿ ಒಂದು ಸ್ಪಷ್ಟ ಒಂದು ಉತ್ತರ ಅಲ್ಲಿ ಇವತ್ತು ಸಾರ್ವಜನಿಕ ಕೊಡೋ ಕೊಡೋದಿಲ್ಲ. ಹೀಗಾಗಿ ನಮ್ಮ ಉದ್ದೇಶ ಇಷ್ಟೇ, ಇಂಥ ಅಧಿಕಾರಿ ನಮ್ಮ ಧಾರವಾಡ ಜಿಲ್ಲೆಗೆ ಬೇಡ, ಇಂಥ ಅಧಿಕಾರಿ ವಿರುದ್ಧ ನಮ್ದು ಧಿಕ್ಕಾರ ಇರುತ್ತೆ. ಹಾಗೆ ಇಂಥ ಯಾರೋ ಒಂದು ಧಾರವಾಡದಲ್ಲಿ ಒಂದು ಅಧಿಕಾರಿ ಬಂದ್ರೆ ಇಂಥ ಎಲ್ಲ ಕಾನೂನು ಎಲ್ಲ ಕಾಲೇಜ್ಗಳಿಗೆ ಕಡಿವಾಣ ಹಾಕುವಂತ ಅಂತ ಅಧಿಕಾರಿ ನಮ್ಗೆ ಬರ್ಬೇಕು. ಯಾಕಂದ್ರೆ ಇವತ್ತು ಇವತ್ತು ಎಷ್ಟೋ ಜನ ಇವತ್ತು ಇವತ್ತು ತಮ್ಮ ಒಂದು ವಿ- ವಿ- ವಿದ್ಯೆಯನ್ನು ಮಕ್ಕಳಿಗೆ ಕಲಿಸ್ಬೇಕಂತಂದ್ರೆ ಇವತ್ತು ಸಾಲ ಗೀಲ ಮಾಡಿ ಅವ್ರ ಇವ್ರ ಕಡೆ ಕೈಕಾಲು ಬಿದ್ದು ಇವತ್ತು ಅಂತ ಒಳ್ಳೆ ಕಾಲೇಜ್ಗೆ ಹಚ್ಚಬೇಕಂತ ಒಂದು ಉದ್ದೇಶ ತಂದೆ ತಾಯಿ ಇರುತ್ತೆ. ಆ ತಂದೆ ತಾಯಿಯಂದರಿಗೆ ಸುಳ್ಳು ಜಾಹೀರಾತುಗಳು ಕೊಡೋ ಮುಖಾಂತರ ಇಂಥ ವಿದ್ಯಾ ಹಂಚೆ ಮನೆ ಕಾಲೇಜಿನವರು ಅಂತವ್ರನ್ನ ಇವರು ಯಾವ ರೀತಿ ಇವರನ್ನ ಆ ಇವರು ಅಧಿಕಾರಿಗಳನ್ನ ಅವರು ಭಯ ಪಡೆದು ಇದ್ದಾರೆ ಅಂದ್ರೆ ಇವತ್ತು ಇವತ್ತಿನವ್ರು ಎಂಟು ಒಂಬತ್ತು ತಿಂಗಳ ಆದ್ರೂ ಕೂಡ ಇವತ್ತು ಡಿ ಡಿ ಪಿ ಅಧಿಕಾರಿ ಅವರ ಮೇಲೆ ಯಾವುದೋ ಒಂದು ಒಂದು ಕ್ರಮವನ್ನು ತೆಗೆದು ಅಂದ್ರೆ ಆ ಆ ಅಧಿಕಾರಿಗಳು ಅಂತ ಒಂದು ಕಾಲೇಜ್ಗಳ ಜೊತೆಗೆ ಕೈ ಜೋಡಿಸಿದಂತೆ ಸ್ಪಷ್ಟವಾಗಿ ಅದು ಕಾಣ್ತದೆ. ಹೀಗಾಗಿ ಭಾರತ ಕರ್ನಾಟಕ ಸರ್ಕಾರ ಇವತ್ತು ಇಂಥ ಅಧಿಕಾರಿಗಳನ್ನು ಆ ಒಂದು ವಿಚಾರಣೆಗೆ ಒಳಪಡಿಸಿ ಇಂಥ ಅಧಿಕಾರಿಗಳನ್ನು ಇಲ್ಲಿಂದ ಕಿತ್ತಾಕಬೇಕು, ಒಳ್ಳೆ ಅಧಿಕಾರಿಯನ್ನ ಧಾರವಾಡಕ್ಕೆ ಆ, ತರಬೇಕು ಅಂತ ಹೇಳಿ ತಮ್ಮ ಮುಖಾಂತರ ತಮ್ಮ ಮಾಧ್ಯಮ ಮುಖಾಂತರ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದೆ. ಈ ಹೋರಾಟವನ್ನ ನಾವು ತಾರ್ಕಿಕ ಹಂತಕ್ಕೆ ತಂದು ಹೋಗ್ತೀವಿ. ಯಾಕಂದ್ರೆ ಇವ್ರೇನ್ ತಗೊಂಡ್ರೆ ಎಂಟೊಂಬತ್ತು ತಿಂಗಳಿಂದ ಇವತ್ತು ಮನಿ ಕೊಡ್ತಂದ್ರೆ ಇವ್ರು ಕೇಳಿದ್ರು ಬಿಟ್ರು, ಇವರಿಂದ ಏನ್ ಆಗೋದಿಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಇವತ್ತು ರಾಜ್ಯಾದ್ಯಂತ ಯಾವುದೇ ಒಂದು ವಿಷಯ ಎತ್ತುಕೊಂಡ್ರು ಕೂಡ ಅದನ್ನು ತಾರ್ಕಿಕ ಹಂತಕ್ಕೆ ತಗೊಂಡು ಹೋಗ್ತೀವಿ. ಇವರು ಮಣಿಲ್ಲ ಅಂತಂದ್ರೆ ಇವತ್ತು ಕರ್ನಾಟಕ ರಕ್ಷ- ಆ, ಸರ್ಕಾರದ ವಿರುದ್ಧನೂ ನಾವು ಹೋರಾಟಕ್ಕೆ ರೆಡಿ ಇದೀವಿ. ಮುಂದಿನ ದಿನಗಳಲ್ಲಿ ಏಳು ದಿನಗಳಲ್ಲಿ ಇವತ್ತು ಗಡುವು ಕೊಡ್ತಾ ಇದೀವಿ. ಏನು ನಿರ್ದಾಕ್ಷಿಣ್ಯ ಅವರು ಆ ಕಾಲೇಜ್ ಮೇಲೆ ಕ್ರಮ ತಗೋಬೇಕು. ಕ್ರಮ ತಗೋದೇ ಇದ್ರೆ ನಾವು ಇದೇ ಜಾಗದಲ್ಲಿ ಉಗ್ರ ಹೋರಾಟ ಇವತ್ತು ಕರ್ನಾಟಕಕ್ಕೆ ಕೂಗನ್ನ ಇದನ್ನ ತಿಳಿಸ್ತೀವಿ ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದನ್ನ ಕೃಷ್ಣಾ ತಿಬೇಲಿ, ಧಾರವಾಡ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಇದು ಪಂಚಮನಿ ಕಾಲೇಜ್ ಒಂದಾದ ಜಾಹೀರಾತು ಕೊಡ್ತಿದ್ದೀಯಾ, ಮತ್ತೆ ಯಾವ್ದಾದ್ರು ಕಾಲೇಜ್ ಜಾಹೀರಾತು ಕೊಟ್ಟಿದ್ದೀಯಾ?
ಈಗ ನಾ ಈಗ ಹಂಚನಮನೆ ಕಾಲೇಜ್ನವರೇ ಸ್ಪಷ್ಟವಾಗಿ ಜಾಹೀರಾತು ಕೊಟ್ಟಿದ್ದಾರೆ. ಇದು ಕಳೆದ ಒಂದು ವರ್ಷದಿಂದ ಈ ಜಾಹೀರಾತು ಜಾಹೀರಾತು ವಿರುದ್ಧ ನಾವು ಹೋರಾಡ್ತಾ ಇದ್ದೀವಿ. ಇವತ್ತಿನ ಮಟನು ಈ ವ- ಒಂದು ಹೋರಾಟಕ್ಕೆ ಯಾವ ಈ ಅಧಿಕಾರಿಯಿಂದ ಯಾವುದೋ ಒಂದು ಸ್ಪಂದನೆವಾದ ಒಂದು ಉತ್ತರ ಇಲ್ಲ. ಅವ್ರ ಮೇಲೆ ಯಾವ್ದೋ ನಿರ್ದಾಕ್ಷಿಣ್ಯ ಯಾವ್ದು ಕ್ರಮವನ್ನು ತಗೊಂಡಿಲ್ಲ.
ಅದ್ರೊಳಗೆ ಮೆಡಿಕಲ್ ಕಾಲೇಜ್ ಮಾತ್ರ ಅಷ್ಟೇ ಕೊಟ್ಟಿದ್ದಾರಾ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಸೇರಿದಾರ ಅಂತ?
ಇಲ್ಲ ಇಲ್ಲ ಸರ್, ಮೆಡಿಕಲ್ ಕಾಲೇಜ್ ಇವರೇ ಮಾಡ್ತಾರೆ. ಏನ್ ತಪ್ಪು ತಗೊಂಡ್ರೆ ಎಲ್ಲಾ ಸೇರ್ಸಿ ಅಂತ ಕೊಡ್ತಾರೆ. ಆ ಜಾಹೀರಾತಿನಲ್ಲಿ only M B B S ಅಂತೇಳಿ ಮನ್ನಣೆ ಮಾಡ್ತಾರೆ. ಆದ್ರೆ ನಾವು ಕೇಳಿದ ಉತ್ತರಕ್ಕೆ ಸುಳ್ಳು ಉತ್ತರ ಕೊಡ್ತಾರೆ.
ಈಗ ಅದ್ರೊಳಗೆ ಅದ್ರೊಳಗೆ ಎಂ ಬಿ ಬಿ ಎಸ್ ಬರ್ತದೆ, ಡೆಂಟಲ್ ಬರುತ್ತೆ, ಆಯುರ್ವೇದಿಕ್ ಬರುತ್ತೆ, ಹೋಮಿಯೋಪತಿ ಇವೆಲ್ಲಾನು ಮೆನ್ಷನ್ ಮಾಡ್ತಾರ? ಬರೀ ಎಂ ಬಿ ಬಿ ಎಸ್ ಅಷ್ಟೇ?
ಇಲ್ಲ, only M B B S ಅಷ್ಟೇ ಮೆನ್ಷನ್ ಮಾಡ್ತಾರೆ. ಆದ್ರೆ ಕೇಳಕ್ ಹೋದ್ರೆ ಇವೆಲ್ಲ ಇವತ್ತು ಬೇ- ಬೇ- ಬೇರೆ ಬೇರೆ ವಿಷಯಗಳನ್ನ ಹೇಳುವಂತ ಸುಳ್ಳು ದಾರಿ ತಪ್ಪಿಸುವಂತ ಕೆಲಸವನ್ನ ಇವತ್ತು ಹಂಚಿನ ಮನಿ ಕಾಲೇಜು ಮಾಡ್ತಾ ಇದೆ.
ಈಗ ನಿಮ್ಮ ಪ್ರಕಾರ ನೂರ ಐವತ್ತು ಹುಡುಗರು ಅವ್ರು ಹೇಳ್ತಾ ಇದಾರೆ, ನಿಮ್ಮ ಪ್ರಕಾರ ನೀವು ತನಿಖೆ ಮಾಡಿದ ಪ್ರಕಾರ ಎಷ್ಟು ಮಂದಿ ಅಡ್ಮಿಷನ್ ಸಿಕ್ಕಿದಾವ ಅಲ್ಲಿ?
ಇ- ಇವತ್ತು ಇವತ್ತು ಕ- ವಿದ್ಯಾವಂಚರಲ್ಲಿ ಸುಮಾರು ಒಂದು ಒಂದು ಇಪ್ಪತ್ತು ಮೂವತ್ತು ಹುಡುಗರು ಅಷ್ಟೇ ಅಲ್ಲಿ ಅಲ್ಲಿ ಎಂ ಬಿ ಬಿ ಎಸ್ ಹೋಗಿದಂತ ಒಂದು ಆ, ನಾವು ನಮಗೆ ಗಮನಕ್ಕೆ ಬಂದಿರೋದು. ಯಾಕಂದ್ರೆ ಇಡೀ ಧಾರವಾಡ ಜಿಲ್ಲೆಯಿಂದ ಒಂದು ನೂರು ಹುಡುಗರು ಹೋಗ್ತಾರೆ, ಒಂದು ಇಡೀ ಧಾರವಾಡ ಎಲ್ಲ ಕಾಲೇಜ್ ಸೇರಿಸಿದ್ರೆ ಒಂದು ನೂರು ಹುಡುಗರು ಅಂತಂದ್ರೆ, ಆದ್ರೆ ಇವ್ರ ಇವ್ರ ಜಾಹೀರಾತಿನಲ್ಲಿ ಬರೀ ನಮ್ಮ ಹಂಚಿನ ಮನಿ ಕಾಲೇಜಿಂದ ಮಾತ್ರ ಎಂ ಬಿ ಬಿ ಎಸ್ ಅಲ್ಲಿ ನೂರ ಐವತ್ತು ಹುಡುಗರು ಆ, ಹೋಗ್ತಾರಂತ ಸುಳ್ಳು ಜಾಹೀರಾತು ಹೇಳ್ತಾರೆ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನು ಹೇಳ್ತಾ ಇದ್ದಾರೆ ಈಗ?
ಈ ಸಂಬಂಧಪಟ್ಟ ಏನಂತಂದ್ರೆ ನೀವು ಆ ಕಾಲೇಜಿನವ್ರ ಜೊತೆ ಮಾತಾಡ್ರಿ, ಆ ಕಾಲೇಜಿನವ್ರ ಜೊತೆ ಮಾತಾಡ್ರಿ ಅಂದ್ರೆ ನಮ್ಮನ್ನ ಇವತ್ತು ಆ ಈ ನ- ಹೋರಾಟನ್ನ ಹತ್ತಿಕ್ಕುವಂತ ಕೆಲಸವನ್ನ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅಂದ್ರೆ ಈ
ಆ ಕಾಲೇಜವ್ರ ಜೊತೆ ಮಾತಾಡಿದ್ರೆ ಏನಂತ ಅವರು ಅಧಿಕಾರಿಗಳು?
ಅವರು ಏನ್ ಹೇಳಿದ್ರೆ ಸುಳ್ಳು ಹೇಳ್ತಾ ಕೊಡ್ತಾರೆ. ಆ ಸುಳ್ಳು ಹೇಳಿಕೆಗೆ ಇವ್ರು ಏನ್ ಮಾಡ್ತಾರೆ, ಅದನ್ನ ಬೆಂಬಲಿಸುವಂತ ಕೆಲಸ ಈ ಅಧಿಕಾರಿಗಳು ಮಾಡ್ತಾರೆ. ಅದನ್ನ ತಗೊಂಡು ಪೇಪರ್ ಇಲ್ಲೇ ಇಟ್ಕೊಂಡ್ಬಿಡ್ತಾರೆ.
ಅಂದ್ರೆ ಒಟ್ಟಾರೆಯಾಗಿ ಈಗಿನ ಕಾಲದಲ್ಲಿ ಶಿಕ್ಷಣವನ್ನ ಒಂದು ವ್ಯಾಪಾರ ಲೆಕ್ಕದಲ್ಲಿ ಮಾಡ್ತಾರೆ ಅಂತ ತಾವು.
ಇವತ್ತು ಶಿಕ್ಷಣ ವ್ಯಾಪಾರ ಮಾಡ್ತಾರೆ. ವ್ಯಾಪಾರಿ ಅಂದ್ರೆ ಅಂದ್ರೆ ವ್ಯಾಪಾರದ ಜೊತೆಗೆ ಸುಳ್ಳು ಹೇಳಿಕೆಗಳನ್ನು ಇವತ್ತು ಸಾರ್ವಜನಿಕವಾಗಿ ಇವತ್ತು ಪೇಪರ್ನಲ್ಲಿ ಪಾಪ ಇವತ್ತು ನಮ್ಮ ಆ, ಇವತ್ತು ಪ್ರಸಿದ್ಧ ನಮ್ಮ ಇವತ್ತು ಪ- ಪತ್ರಿಕೆಯಲ್ಲಿ ಏನ್ ಕೊಡ್ತಾರೆ, ಆ ಪತ್ರಿಕೆ ನೋಡೋದ್ರ ಮುಖಾಂತರ ಇವತ್ತು ಸಾರ್ವಜನಿಕರು ಪಾಲಕರು ಮೋಸಕ್ಕೆ ಹೌದು ಒಳ್ಳೆ ಕಾಲೇಜ್ ಈ ಕಾಲೇಜ್ ಹಚ್ಚಿದ್ರೆ ನಮ್ಮ ಮಗು ಎಂ ಬಿ ಬಿ ಎಸ್ ಹೋಗುತ್ತೆ ಅನ್ನೋದು ಒಂದು ತಪ್ಪು ಕಲ್ಪನೆಯಲ್ಲಿ ಆ ಮಗು ಎಂ ಬಿ ಎಸ್ ಹೋಗ್ಬೋದಿಲ್ಲ, ಹೋಗ್ಬೇಕು ನಿಜವಾಗ್ಲು. ಅಂದ್ರೆ ಅದಕ್ಕೆ ತಕ್ಕಂತ ಏನು ಸತ್ಯ ಏನಿದೆ, ಸತ್ಯಾಸತ್ಯತೆಯನ್ನು ಮಾತ್ರ ಇವತ್ತು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.